ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸಿಂಚು ಪ್ರಪೋಸ್ ಮಾಡೇ ಬಿಟ್ಲಾ? ಈ ಕಡೆ ಕರ್ಣ ರಿಜೆಕ್ಟ್ ಮಾಡದ್ನ? ಸಾಹಿತ್ಯ ಕರ್ಣನ ಮೇಲೆ ಕೆಂಡ ಕಾರಿದ್ಯಾಕೆ? ಅದರ ಜೊತೆಗೆ ಈ ಕಡೆ ಅಮ್ಮ ಅನು ಬೆಚ್ಚಿ ಬಿದ್ದಿದ್ಯಾಕೆ? ಕರ್ಣನ್ಗೆ ಅಮ್ಮ ಅನು ಸತ್ಯ ಗೊತ್ತಾಯ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ಅನುರಾಧ ಟೀಚರ್ನ ಮನೆ ಕರ್ತಿದ್ದಾಳೆ. Because Karna ಮತ್ತು ಅಮ್ಮ ಮಗ ಇಬ್ಬರು ಕೂಡ ಒಂದಾಗಬೇಕು, ಅನುರಾಧ ಟೀಚರ್ನ ಅವ್ರ ಮನೆಯವ್ರ ಜೊತೆ ಒಂದು ಮಾಡಬೇಕು ಅನ್ನೋದು ಸಾಹಿತ್ಯ ಇಂಟೆನ್ಷನ್ ಆಗಿದೆ. ಅದೇ ಕಾರಣಕ್ಕೆ ಸಾಹಿತ್ಯ ಹಬ್ಬಕ್ಕೆ ಕರ್ಣನ ಫ್ಯಾಮಿಲಿ ಹಾಗೆ ಅನುರಾಧ ಟೀಚರ್ನ ಮನೆ ಕರೆದಿರೋದು. ಬಟ್ ಕರ್ಣನ ಫ್ಯಾಮಿಲಿ ಬರೋಕ್ಕಾಗಲಿಲ್ಲ, ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಆದರೆ ಕರ್ಣ ಮತ್ತು ಅವನ ಅಣ್ಣ, ತಮ್ಮ, ಹಾಗೆ ಅದು ಸಂಚು ಎಲ್ಲರೂ ಕೂಡ ಸಾಹಿತ್ಯ ಮನೆಗೆ ಬಂದಿದ್ದಾರೆ. ಈ ಕಡೆ ಸಾಹಿತ್ಯ ಮನೆಗೆ ಬರುವುದಕ್ಕೆ ಕಾರಣ ಹಬ್ಬಕ್ಕಿಂತ ಮುಖ್ಯವಾಗಿ ಬ್ಲ್ಯಾಕ್ ರೋಸ್. ಬ್ಲ್ಯಾಕ್ ರೋಸ್ ಯಾವಾಗ ಸಾಹಿತ್ಯ ಮನೆ ಹಬ್ಬದ ಫೋಟೋನ ಕರ್ಣನಿಗೆ ತಲುಪಿಸಿದ್ನೋ ಆಗಲೇ ಅವನಿಗೆ ಗೊತ್ತಾಗೋಯ್ತು ಇದು ಒಂದು ಎಚ್ಚರಿಕೆ ಗಂಟೆ ಅಂತ. ಹಾಗಾಗಿನೇ ಸಾಹಿತ್ಯಗೆ ಏನಾದರೂ ತೊಂದರೆ ಆಗ್ಬೋದು ಅಂತ ತನ್ನ ತಮ್ಮ ಸಂಚು ಅದು ಜೊತೆ ಸಾಹಿತ್ಯ ಮನೆಗೆ ಬಂದಿದ್ದಾರೆ. ಜೊತೆಗೆ ತನ್ನ ತಮ್ಮ ಭರತ್ಗೆ ಬ್ರಹ್ಮಾವರ್ಗೆ ಹೇಳಿ ಇಬ್ಬರು ಹುಡುಗರನ್ನ ಮನೆ ಮುಂದೆ ಕಾಯಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ಭರತ್ ಕೂಡ ಬಂದಿದ್ದ, ಅಣ್ಣಂಗೆ ಅಪ್ಡೇಟ್ ಕೊಡ್ತಿದ್ದಾರೆ. ಇಬ್ಬರು ಹುಡುಗರು ಆಲ್ರೆಡಿ ಬಂದು ಮನೇಲಿ ಕಾಯ್ತಿದ್ದಾರೆ. ಮನೆ ಮುಂದೆ ಯಾವುದೇ ರೀತಿ ಕೂಡ ಅನುಮಾನ ಬರ್ತಕ್ಕಂಥ ವ್ಯಕ್ತಿ ಯಾರು ಕೂಡ ಓಡಾಡ್ತಿಲ್ಲ, ಯಾವುದೇ ರೀತಿಲೂ ಕೂಡ ತೊಂದರೆ ಇಲ್ಲ ಅಂತ ಅನ್ನಿಸ್ತಾ ಇದೆ ಅಂತ ಭರತ್ ಕರ್ಣಂಗೆ ವಿಷಯನ ತಿಳಿಸ್ತಾರೆ. ಆದರೂ ಕೂಡ ನಾವು ಎಚ್ಚರಿಕೆಯಿಂದ ಇರಲೇಬೇಕು ಅಂತ ಹೇಳಿ ಕರ್ಣ ಹೇಳ್ತಿದ್ದಾನೆ. ಇದರ ನಡುವೆ ಅನುರಾಧ ಟೀಚರ ಹಬ್ಬಕ್ಕೆ ಅಂತ ಸಾಹಿತ್ಯ ಮನೆಗೆ ಬರ್ತದಾಗೆ ನಳಿನವರು, ಏನು ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಕೂಡ ಇಲ್ವಾ? ಅವತ್ತಷ್ಟೆಲ್ಲ ಹೇಳಿದ್ದೀನಿ, ಆದರೂ ಕೂಡ ಮನೆಗೆ ಬರ್ತಿದ್ರಲ್ರಿ, ಏನ್ರಿ ಹೇಳಬೇಕು, ಯಾವ ಭಾಷೆಯಲ್ಲಿ ಹೇಳಬೇಕು ನಿಮಗೆ, ಯಾಕ್ರಿ ಬಂದ್ರಿ ನಮ್ಮ ಮನೆಗೆ ಅಂತ ಹೇಳಿ ಬೈದು ಅವಮಾನ ಮಾಡ್ತಾ ಇದ್ರೆ ಈ ಕಡೆ ಅನುರಾಧ ಟೀಚರ್ ಹೇಳೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಸಾಹಿತ್ಯ ಕರೆದ್ಲು ಹಬ್ಬಕ್ಕೆ ಬಂದಿದ್ದೀನಿ ಅಂತ, ಅದಕ್ಕೂ ಅವಕಾಶ ಮಾಡಿಕೊಡದೆ ನಳಿನ ಅವರು ರೇಗ್ತಾ ಇದ್ದಾರೆ, ಅವಮಾನ ಮಾಡ್ತಿದ್ದಾರೆ. ಅಷ್ಟರ ನಡುವೆ ಸಾಹಿತ್ಯ ಬಂದಿದ್ದೆ, ನಾನೇ ಅನುರಾಧ ಟೀಚರ್ನ ನಮ್ಮನೆ ಹಬ್ಬಕ್ಕೆ ಕರೆದಿದ್ದು ಅಂತ ಹೇಳ್ತಾರೆ. ಈ ಕಡೆ ನಳಿನವರು ಏನೂ ಕೂಡ ಮಾತನಾಡೋಕ್ಕಾಗೋದಿಲ್ಲ. ನಂತರ ಬನ್ನಿ ಟೀಚರ್ ಅಂತ ಹೇಳಿ ಅನುರಾಧ ಅವ್ರನ್ನ ಒಳಗಡೆ ಕರ್ಕೊಂಡು ಬರ್ತಿದ್ದಾಳೆ. ನಂತರ ನೋಡಿ ಯಾರು ಬಂದಿದ್ದಾರೆ ಒಳಗಡೆ ಅಂತ ಹೇಳಿ ಕರ್ಣನ ತೋರಿಸ್ತಾಳೆ. ಕರ್ಣನ ನೋಡ್ತಿದ್ದಾಗೆ ಅನುರಾಧ ಟೀಚರ್ಗೆ ಫುಲ್ ಖುಷಿ ಆಗ್ಬಿಡುತ್ತೆ ತನ್ನ ಮಗನ ನೋಡಿದ್ರ ಮೇಡಮ್, ನಿಮ್ಮನ್ನು ನಾನು ಯಾಕೆ ಕರೆದೆ ಹೇಳಿ, ಇವತ್ತು ಕರ್ಣನ್ ಫ್ಯಾಮಿಲಿನೂ ಕೂಡ ಹಬ್ಬಕ್ಕೆ ಬಂದಿದೆ, ಅವ್ರನ್ನೂ ಕೂಡ ಹಬ್ಬಕ್ಕೆ ಕರೆದಿದ್ದೇನೆ, ಹಾಗಾಗಿ ನಿಮ್ಮನ್ನೂ ಕೂಡ ಹಬ್ಬಕ್ಕೆ ಕರೆದಿದ್ದು ಅಂತ ಹೇಳ್ತಿದ್ದಾಗೆ ಈ ಕಡೆ ಅನುರಾಧ ಟೀಚರ್ಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ತಕ್ಷಣ ಅಲ್ಲಿಂದ ಹೊರಟು ಬಿಡ್ತಾರೆ. ಏನು ಮಾಡ್ತಿದ್ದಾಳೆ ಈ ಸಾಹಿತ್ಯ, ಈ ಸಾಹಿತ್ಯಗೆ ಏನು ಹೇಳಬೇಕು, ಏನು ಹೇಳಿದ್ರು ಅರ್ಥನೇ ಮಾಡ್ಕೋತಿಲ್ವಲ್ಲ, ನನ್ನ ಮನೆಯವ್ರನ್ನೂ ಒಂದು ಮಾಡ್ತೀನಿ ಅನ್ನೋ ಭರದಲ್ಲಿ ಏನೋ ಮಾಡೋಕ್ಕೋಗಿ ಏನೋ ಮಾಡ್ತಿದ್ದಾಳೆ ಅನ್ಸುತ್ತೆ, ಮನೆಯವ್ರು ಏನಾದರೂ ನೋಡಿಬಿಟ್ರೆ ಏನು ಮಾಡಲಿ ನಾನು ಅಂತ ಅಂದ್ಕೊಂಡಿದ್ದೆ. ಅನುರಾಧ ಅವರು ಅಲ್ಲಿಂದ ಹೊರಡೋಕೆ ನೋಡಿದ್ರೆ ತಕ್ಷಣ ಈ ಕಡೆ ಕರ್ಣ ಬರ್ತಾರೆ. ಕರ್ಣ ಬಂದಿದ್ದೆ ಈ ಕಡೆ ಎಲ್ಲಿ ಹೋಗ್ತಿದ್ರಾ, ರಾಧಾ ಮಿಸ್ ಅಂತ ಹೇಳಿ ಕೇಳ್ತಾ ಇದ್ರೆ ತನ್ನ ಮಗನ್ ನೋಡಿ ಕಳೆದೋಗ್ತಿದ್ದಾರೆ ಅನುರಾಧ ಟೀಚರ್. ಫುಲ್ ಖುಷಿಯಿಂದ ತನ್ನ ಮಗನ್ ನೋಡ್ತಿದ್ದಾರೆ. ಜೊತೆಗೆ ಏನು ಮೇಡಮ್, ಹಬ್ಬಕ್ಕೆ ಹೀಗೆ ಬಂದು ಹಾಗೆ ಹೋಗ್ಬಿಡುದಾ, ಹಬ್ಬಕ್ಕಿದ್ದು ಹೋಗ್ಬೇಕು ತಾನೆ ಅಂತ ಹೇಳ್ತಿದ್ರೆ, ಅದು ನನಗೆ ಅರ್ಜೆಂಟ್ ಕೆಲಸ ಆಯಿತು ಅಂತ ಹೇಳ್ತಿರೋ ಅಷ್ಟರಲ್ಲಿ ಸಾಹಿತ್ಯ ಬರ್ತಾಳೆ. ಸಾಹಿತ್ಯ ಬಂದಿದೆ, ಏನದು ಮಿಸ್, ನೀವು ಕೂಡ ಹೋದರೆ ಯಾರಿರ್ತಾರೆ ದೊಡ್ಡೋರು? ಆ ಕಡೆ ಕರ್ಣನ್ ಮನೆಯಿಂದನೂ ಕೂಡ ದೊಡ್ಡೋರು ಬಂದಿಲ್ಲ, ನೀವು ಕೂಡ ದೊಡ್ಡೋರು ಇಲ್ಲ ಅಂದರೆ ಹೇಗೆ ಹಬ್ಬ ಆಗತ್ತೆ, ನೀವು ಇರಲೇಬೇಕಲ್ವಾ ಅಂತ ಹೇಳಿ ಸೂಕ್ಷ್ಮವಾಗಿ ಕರ್ಣನ್ ಫ್ಯಾಮಿಲಿ ಇಲ್ಲಿ ಬಂದಿಲ್ಲ, ಜಸ್ಟ್ ಕರ್ಣ ಅದು ಸಿಂಚು ಹಾಗೆ ಬರತ್ತಷ್ಟೇ ಬಂದಿರುವುದು ಅನ್ನೋ ವಿಷಯನ ಕನ್ವೆ ಮಾಡ್ತಿದ್ದಾಳೆ ಸಾಹಿತ್ಯ. ಈ ವಿಷಯ ಗೊತ್ತಾಗ್ತಿದ್ದಾಗೆ ಅನುರಾಧ ಅವ್ರಿಗೆ ಖುಷಿ ಆಗ್ಬಿಡುತ್ತೆ, ಯಾರೂ ಬಂದಿಲ್ಲ ಅಂದರೆ ನನ್ನ ಮಗನ ಜೊತೆ ನನ್ನ ಸಮಯನ ಕಳಿಬಹುದು ಅಂತ. ಅಯ್ಯೋ, ನಾನು ಮನೆ ಬಾಗಿಲು ಹಾಕಿದ್ದನೋ ಇಲ್ವೋ ಅಂತ ಮರ್ತ್ಬಿಟ್ಟಿದ್ದೆ, ಹಾಗಾಗಿ ಹೋಗ್ತಿದ್ದೆ, ಈಗ ಕನ್ಫರ್ಮ್ ಆಯಿತು ಹಾಕಿದ್ದೀನಿ ಅಂತ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಬನ್ನಿ ಹಬ್ಬಕ್ಕೆ ಅಂತ ಹೇಳಿ ಕರ್ಣನೇ ತನ್ನ ಅಮ್ಮನ ಕರೆದುಕೊಂಡು ಒಳಗಡೆ ಬರ್ತಿದ್ದಾನೆ. ಒಳಗಡೆ ಬಂದಿದ್ದೆ ಎಲ್ರಿಗೂ ಕೂಡ ತನ್ನ ಅಮ್ಮ ಅಂತ ಗೊತ್ತಿಲ್ಲದೆ ಇದ್ರೂ ರಾಧಾ ಮಿಸ್ ಅಂತ ಹೇಳಿ ಎಲ್ರಿಗೂ ಕೂಡ ಪರಿಚಯ ಮಾಡಿಕೊಡ್ತಾನೆ. ನಂತರ ತನ್ನ ಫ್ಯಾಮಿಲಿಗೂ ಕೂಡ ರಾಧಾ ಮಿಸ್ನ ಪರಿಚಯ ಮಾಡಿಕೊಡ್ತಿದ್ದಾನೆ. ಜೊತೆಗೆ ರಾಧಾ ಮಿಸ್ಗೆ ಇವ್ನು ನನ್ನ ತಮ್ಮ ಭರತ್, ಇವನಿಲ್ಲ ಅಂದರೆ ನನ್ನ ಕೈಕಾಲೇ ಆಡಲ್ಲ, ಅವನಿದ್ರೇ ನನಗೆಲ್ಲ ಕೆಲಸ ಆಗೋದು ಅಂತ ಭರತ್ನ ಪರಿಚಯ ಮಾಡಿಕೊಡ್ತಾರೆ. ನಂತರ ಈ ಕಡೆ ಸಿಂಚು ನಿಮಗೆ ಗೊತ್ತೇ ಇದೆ ಅಂತ ಹೇಳಿ ಅದೂ ಕೂಡ ನನ್ನ ಅತ್ತೆ ಮಗ ಅಂತ ಪರಿಚಯ ಮಾಡಿಕೊಡ್ತಾರೆ. ಈ ಕಡೆ ಅದು ಅಂತೂ ನಮ್ಮ ಭರತ್ ಮತ್ತು ಕರ್ಣನ ಇಬ್ರು ಕೂಡ ರಾಮ ಲಕ್ಷ್ಮಣ ಇದ್ದಾಗೆ ಅಂತ ನಮ್ಮ ಮಾವ ರಾಜೇಂದ್ರ ಪ್ರಸಾದ್ ಹೇಳ್ತಾ ಇರ್ತಾರೆ ಅಂತ ಹೇಳಿದ ತಕ್ಷಣ ಅನುರಾಧ ಅವ್ರಿಗೆ ಒಂದು ಕ್ಷಣ ಎದೆ ಜಲ್ಲನ್ನತ್ತೆ ಅವ್ರ ಹೆಸರು ಕೇಳಿದ ತಕ್ಷಣ. ನಂತರ ಈ ಕಡೆ ಅದು ತಾನಂತೂ ತಿಂಡಿ ಪೋತ ಅಂತ ಹೇಳಿ ಹೇಳ್ತಿದ್ರೆ, ಈ ಕಡೆ ಸಿಂಚು ಅಂತೂ ಹೌದು, ಎಷ್ಟು ತಿಂತಾನೆ ಅಂದರೆ ಖಂಡಿತ ತುಂಬ ತಿಂತಾನೆ ಇರ್ತಾನೆ, ತಿನ್ನೋದೇ ಅವನ ಕೆಲಸ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸಾಹಿತ್ಯ ಅಮ್ಮ ಮಗ ಖುಷಿಯಾಗಿರುವುದನ್ನು ನೋಡಿ, ಮಾತಾಡ್ತಿರೋದನ್ನ ನೋಡಿ ಖುಷಿ ಪಡ್ತಾ ಹಾಗೆ ಬೊಂಬೆಗಳ ಮುಂದೆ ಬೊಂಬೆಗಳನ್ನ ನೋಡ್ತಾ ನಿಂತಿದ್ದಾಳೆ. ಈ ಕಡೆ ಅಮ್ಮ ಅಂತೂ ತನ್ನ ಕರ್ಣನ ನೋಡ್ತಾನೆ ಕಳೆದು ಹೋಗ್ತಿದ್ದಾರೆ. ತನ್ನ ಮಗನ ಖುಷಿ ಮಾತು ಪ್ರತಿಯೊಂದನ್ನು ಕೂಡ ಗಮನಿಸ್ತಾನೆ ಖುಷಿ ಪಡ್ತಿದ್ದಾರೆ. ತದನಂತರ ಈ ಕಡೆ ಸಿಂಚು ಕರ್ಣನ ಮತ್ತು ಸಾಹಿತ್ಯನ ಇಬ್ಬರನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇದ್ರೆ ಕರ್ಣ ಒಮ್ಮೆ ತಿರುಗಿದ್ದೆ ಸಾಹಿತ್ಯನ ನೋಡಿ ಮತ್ತೆ ಕಳೆದು ಹೋಗ್ತಿದ್ದಾನೆ ಪ್ರೀತಿಯಲ್ಲಿ. ಇದನ್ನ ನೋಡಿದ್ದೆ ಸಿಂಚುಗೆ ಫುಲ್ ಸಿಟ್ಟು ಬಂದ್ಬಿಡುತ್ತೆ, ಕೋಪ ಬಂದ್ಬಿಡುತ್ತೆ. ತಕ್ಷಣ ಸಾಹಿತ್ಯ ಹತ್ರ ಹೋಗಿದ್ದೆ, ಸಾಹಿತ್ಯ ನನಗೆ ಸೀರೆ ಹಾಕೋಬೇಕು ಅಂತ ಆಸೆ, ಬಟ್ ನನ್ನ ಹತ್ರ ಯಾವುದೇ ಸೀರೆ ಇಲ್ಲ, ಜೊತೆಗೆ ಉಟ್ಕೊಳ್ಳೋಕ್ಕೂ ಬರೋದಿಲ್ಲ ಅಂದಾಗ ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಾ ಸಂಚು, ನಾನಿದ್ದೀನಲ್ವಾ, ನಾನೇ ಉಡಿಸ್ತೀನಿ, ನನ್ನ ಹತ್ರ ತುಂಬ ಸೀರೆ ಇದೆ, ನಿನ್ಗೆ ಯಾವುದು ಬೇಕು ಬಾ ಅಂತ ಹೇಳಿ ಕರ್ತ್ಕೊಂಡು ಹೋಗ್ತಾಳೆ. ಸಾಹಿತ್ಯನ ನೋಡಿ ಕಳೆದೋಗ್ತಿದ್ದಾನೆ ಸೀರೆ ಉಟ್ಟಿರೋದ್ರಿಂದ. ಹಾಗಾಗಿ ನಾನು ಸೀರೆ ಉಟ್ಕೊಂಡು ಬಂದರೆ ಕರ್ಣ ನನ್ನನ್ನು ಕೂಡ ಇಷ್ಟಪಡ್ಬೋದು ಅನ್ನೋ ಕಾರಣಕ್ಕೆ ಸೆಂಚು ಸೀರೆ ಉಟ್ಕೋಬೇಕು ಅಂತ ಹೋದ್ಲು. ಆ ಕಡೆ ಸಾಹಿತ್ಯ ಕೂಡ ಸೀರೆ ಉಡ್ಸಿ ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿದಾಗ ನಿನ್ನಷ್ಟಲ್ಲ ಅಲ್ವಾ ಅಂದಾಗ ಏನು ಮಾತಾಡ್ತಿದ್ಯಾ ಸಂಚು, ಯಾರು ಯಾವತ್ತೂ ಯಾರಿಗೂ ಹೋಲಿಸ್ಕೋಬಾರ್ದು, ಅವ್ರವ್ರಿಗೆ ಅವ್ರವ್ರು ಬ್ಯೂಟಿಫುಲ್ ಆಗೇ ಇರ್ತಾರೆ ಅಂದಾಗ ಆದರೂ ಕೂಡ ನಮ್ಮ ಜೊತೆ ಇನ್ನೊಬ್ರು ಇರ್ತಾರೆ ಅಂದರೆ ಹೋಲಿಸ್ಕೊಳ್ಳೇಬೇಕಾಗತ್ತಲ್ವಾ ಅಂತ ಸಿಂಚು ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ, ಹಾಗಿದ್ರೆ ನೀನೇ ತುಂಬ ಮುದ್ದಾಗಿರೋದು ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ನಂತರ ಕರ್ಣ ನೋಡಿದ್ರೆ ಇಷ್ಟಪಡ್ತಾನಲ್ವ, ಅವನಿಗೆ ನಾನು ಸೀರೆ ಹುಟ್ಟಿರೋದ್ರಿಂದ ಖುಷಿ ಆಗತ್ತಲ್ವ ಅಂತ ಕೇಳ್ತಿದ್ರು. ಹೋ ಇದ್ದ, ನನ್ಗೆ ಗೊತ್ತೇ ಆಗಲಿಲ್ಲ ನೋಡು, ಖಂಡಿತವಾಗ್ಲೂ ಕರ್ಣ ನಿನ್ನ ನೋಡ್ತಿದ್ದಾಗೆ ಕಳೆದೋಗ್ಬಿಡ್ತಾನೆ, ಅಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ, ನಾನೇ ಹೋಗಿ ಕರ್ಣನ ಹತ್ರ ಮಾತಾಡ್ಲಾ, ನೀನು ಕರ್ಣನ್ ಪ್ರಪೋಸ್ ಮಾಡಿದ್ಯಾ ಅಂತ ಕೇಳಿದಾಗ ಇಲ್ಲ ಸಾಹಿತ್ಯ ಇನ್ನೂ ಕೂಡ ಪ್ರಪೋಸ್ ಮಾಡಿಲ್ಲ ಅಂತ ಹೇಳ್ತಾರೆ. ನಾನೇ ಮಾತಾಡ್ಲಾ ಅಂತ ಮಗದೊಮ್ಮೆ ಕೇಳಿದಾಗ ಬೇಡ, ಮಾತಾಡ್ದೇನೆ ಇಷ್ಟೆಲ್ಲ ಆಗಿದೆ, ಮಾತಾಡಿದ್ರೆ ಬೇಡವೇ ಬೇಡ ಅಂತ ಹೇಳಿದಾಗ ಈ ಮಾತನ್ನು ಕೇಳಿ ಸಾಹಿತ್ಯಗೆ ಅರ್ಥ ಆಗೋದಿಲ್ಲ ಏನು ಮಾತಾಡ್ತಿದ್ದಾಳೆ ಸಿಂಚು ಅಂತ. ತದನಂತರ ಈ ಕಡೆ ಸಾಹಿತ್ಯ ಸಿಂಚುನ ಕರ್ಕೊಂಡು ಹೊರಗಡೆ ಬರ್ತಿದ್ದಾಗೆ ಈ ಕಡೆ ನೋಡಿ ಸಿಂಚು ಅಂತ ಹೇಳಿ ಸಾಹಿತ್ಯ ಕರ್ಣ ಎಲ್ರಿಗೂ ಕೂಡ ಸಿಂಚುನ ತೋರಿಸಿದ ತಕ್ಷಣ ಕರ್ಣ ಇಡೀ ಗ್ಯಾಂಗ್ ನಗೋಕೆ ಶುರು ಮಾಡಿಬಿಡುತ್ತೆ. ಇದರಿಂದ ಸಿಂಚುಗೆ ಅವಮಾನ ಆಗ್ತದೆ. ಸಿಂಚುಗೆ ಸ್ಯಾರಿಲಿ ನಡೆಯೋ ಕೂಡ ಬರ್ತಿರ್ಲಿಲ್ಲ, ಸಾಹಿತ್ಯನೇ ಹೇಗೆ ನಡೆಯೋದು ಅಂತ ಹೇಳ್ಕೊಟ್ಟಿದ್ಲು. ಮತ್ತೆ ಅವ್ರ ಮುಂದೆ ನಡ್ಕೊಂಡು ಬರುವಷ್ಟರಲ್ಲಿ ಹಾಗೆ ಜಾರ್ ಬಿದ್ದುಬಿಡ್ತಾಳೆ. ಜಾರ್ ಬಿದ್ದ ತಕ್ಷಣ ಮತ್ತೆ ಗೇಲಿ ಮಾಡಿ ಕರ್ಣ ಹಾಗೆ ಭರತ್ ಅದು ಎಲ್ಲರೂ ಕೂಡ ನಗೋಕೆ ಶುರು ಮಾಡ್ತಾರೆ. ಇದರಿಂದ ಅನುರಾಧ ಟೀಚರ್ಗೂ ಈ ರೀತಿ ಎಲ್ಲ ನಗಬಾರ್ದು ಅಂತ ಅನಿಸುತ್ತೆ. ಇದರಿಂದಾಗಿ ಸಂಚು ಹೇಗೆ ಕಾಣಿಸ್ತದೆ ಕಾರಣ ಅಂದಾಗ ಹೇಗ ಒಳ್ಳೆ ಒಂದು ಶಾಪಲ್ಲಿರೋ ಗೊಂಬೆ ಥರ ಕಾಣಿಸ್ತಿದೆಯಾ ಅಂತ ಅದು ಹೇಳ್ತಾರೆ. ಬಟ್ ಕರ್ಣ ಮಾತ್ರ ನಗ್ತಾ ಇದ್ದಾರೆ ನಗ್ತಾ ಇದ್ದಾರೆ, ಏನೂ ಕೂಡ ಹೇಳ್ತಿಲ್ಲ. ಇದರಿಂದ ಸಂಚುಗೆ ಅವಮಾನ ಆಗ್ಬಿಡುತ್ತೆ. ಹಾಗಾಗಿ ಹತ್ಕೊಂಡು ಹೋಗ್ಬಿಡ್ತಾಳೆ. ಸಾಹಿತ್ಯ ಬಂದಿದ್ದ ಕಾರಣ ನೀವು ಮಾಡಿದ್ದು ಸರಿಯಿಲ್ಲ, ಯಾಕೆ ರೀತಿ ನಕ್ಕದ್ರೆ ಅವಳ ಮನಸ್ಸಿಗೆ ಎಷ್ಟು ಹರ್ಟ್ ಆಗಿರೋದಿಲ್ಲ, ಹೋಗಿ ಸಾರಿ ಕೇಳಿ ಮಾತನಾಡಿ ಅಂತ ಕರ್ಣನ್ ಕಳಿಸ್ತಾಳೆ. ನಂತರ ಈ ಕಡೆ ಸಿಂಚು ಅಮ್ಮಂಗೆ ಕಾಲ್ ಮಾಡಿ, ಅಮ್ಮ ನಾನು ಇಲ್ಲಿಗೆ ಬರಬಾರ್ದಿತ್ತು, ಕರ್ಣನೂ ಕೂಡ ನಕ್ಬಿಟ್ಟ ಗೊತ್ತಾ, ಬೇರೆಯವ್ರು ನಕ್ಕಿದ್ರೆ ಪರವಾಗಿಲ್ಲ, ಸೀರೆ ಹುಟ್ಟದ ಮಾತ್ರಕ್ಕೆ ಈ ರೀತಿ ನಗೋದ ಕಾರಣ ಅಂತ ಹೇಳ್ತಿದ್ರೆ ಇದಕ್ಕೆಲ್ಲ ಕಾರಣ ಆ ಸಾಹಿತ್ಯನೇ, ನೀನು ಹೋಗ್ಬಾರ್ದಿತ್ತು ಸಿಂಚು ಅಂತ ಅಮ್ಮ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕರ್ಣ ಬರ್ತಾನೆ, ಸಾರಿ ಕೇಳ್ತಾನೆ, ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಸೀರೆಲಿ ಅಂತ ಹೇಳ್ತಾನೆ. ಇದರಿಂದಾಗಿ ಸಿಂಚುಗೆ ಬಂದಿರೋ ಕೋಪ ಹಾಗೆ ಹೋಗ್ಬಿಡುತ್ತೆ. ಕೋಪ ಕಡಿಮೆ ಆಯ್ತಾ ಅಂದಾಗ ಖಂಡಿತವಾಗ್ಲೂ ಕಡಿಮೆ ಆಯಿತು ಅಂತ ಹೇಳ್ತಾಳೆ. ಇದಕ್ಕೆಲ್ಲ ಕ್ರೆಡಿಟ್ ಹೋಗಬೇಕಾಗಿರೋದು ಸಾಹಿತ್ಯ ಅವ್ರಿಗೆ, ಅವರೇ ಹೇಳಿ ಕಳಿಸಿದ್ದು ಅಂದ ತಕ್ಷಣ ಮತ್ತೆ ಸಿಂಚುಗೆ ಕೋಪ ಬಂದ್ಬಿಡುತ್ತೆ. ಹಾಗಿದ್ರೆ ಮುಂದೆ ಇಲ್ಲಿ ಕರ್ಣನ್ ಮೇಲಿರೋ ಪ್ರೀತಿ ಸಿಂಚುನ ಬದಲಾಯಿಸ್ಬಿಡತ್ತಾ, ಸಾಹಿತ್ಯಗೆ ವೈರಿಯಾಗಿ ನಿಂತ್ಕೋತಾಳೆ ಸಿಂಚು. ಇದರ ನಡುವೆ ಬ್ಲ್ಯಾಕ್ ರೋಸ್ ಕತೆ ಏನು? ಬ್ಲ್ಯಾಕ್ ರೋಸ್ ಸಿಂಚು ಕೂಡ ಆಗಿದ್ದಾಳೆ, ಸಿಂಚು ಕೂಡ ಬ್ಲ್ಯಾಕ್ ರೋಸ್ಗೆ ಹೆಲ್ಪ್ ಮಾಡ್ತಿದ್ದಾಳೆ. ಸಿಂಚು ತಂದನೆ ಬ್ಲ್ಯಾಕ್ ರೋಸ್ ಅದರಿಂದ ಇರ್ತಕ್ಕಂಥದ್ದು ಅರುಂಧತಿ ಅವರ. ಒಂದು ಕ್ಷಣ ಅರುಂಧತಿ ಬಂದರೆ ಅಂತ ಅನು ಅವರು ಶಾಕ್ ಆಗಿದ್ರು. ಹಾಗಿದ್ರೆ ಅರುಂಧತಿ ಅನು ನಡುವೆ ನಡೆದಿರುವುದೇನು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್.